S, ಇದೇ ಸವಣೂರು, ನಮ್ಮ ಹನುಮಂತ ಅವರ ಊರು. ಸೊ ಇಲ್ಲಿಂದ ಒಂದು 50 ಕಿಲೋಮೀಟರ್ ಐತೆ ಚಿಲ್ಲೂರು ಬಡ್ನಿ ಅಂತ, ಸವಣೂರು ತಾಲೂಕು. ಸವಣೂರಿನ ಬಸ್ ಸ್ಟ್ಯಾಂಡ್. ಹನುಮಂತ ಅವ್ರ ಕ್ರೇಜು ಸಿಕ್ಕಾಪಟ್ಟೆ ಐತಿ ಸವಣೂರು ಒಳಗೆ. ಯಾಕಂದ್ರೆ ಅವ್ರ ಅಭಿಮಾನಿಗಳು ನೋಡ್ರಿ, ರೋಡ್ ತುಂಬ ಊರು ತುಂಬ ಅವ್ರದ್ದು ಪೋಸ್ಟರ್ ಹಾಕ್ಯಾರ, ಸಿಕ್ಕಾಪಟ್ಟೆ ಕ್ರೇಜ್ ಐತಿ. ಸೊ ಹಾಯ್ ಹಲೋ ಎಲ್ಲರೂ ನಮಸ್ಕಾರ, ನಾನು ನಿಮ್ಮ Javari kannadiga. ಇವತ್ತು ಕರ್ನಾಟಕದಲ್ಲಿ ಟ್ರೆಂಡಿಂಗ್ ಇರೋ ಸುದ್ದಿ ಅಂದ್ರೆ ಅದು ನಮ್ಮ Bigg Boss 11 ವಿಜೇತ ಹನುಮಂತ್ ಅವ್ರದ್ದು. ಸೊ ಇವತ್ತು ಅವರು ತಮ್ಮ ಸ್ವಂತ ಊರಿಗೆ ಬಂದಿದ್ದಾರೆ. ಅವ್ರನ್ನ ವಿಜೃಂಭಣೆಯಿಂದ ಇಲ್ಲಿ ಮೆರವಣಿಗೆ ಮುಖಾಂತರ ಕರ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಸುಮಾರು ಇದುವರೆಗೂ ಯಾರು ಕೂಡ ಗಳಿಸಿದಷ್ಟು ಓಟ್ಗಳನ್ನ ತಗೊಂಡು ಸುಮಾರು 5 ಕೋಟಿ ಮೇಲೆ ಓಟ್ಗಳನ್ನ ತಗೊಂಡು ಈ ಸಲ Bigg Boss 11 ವಿಜಯಶಾಲಿ ಆಗಿದ್ದಾರೆ. ಸೊ ಅವರು ಮೆರವಣಿಗೆ ಇಲ್ಲಿ ಅದ್ದೂರಿಯಾಗಿ ನಡೆಯಾಕತೈತಿ. ಬರ್ರಿ ಹಂಗಾದ್ರ ಆ ಮೆರವಣಿಗೆ ಹೆಂಗೈತೆ ಅಂತಂದು ನಿಮ್ಗೆ ತೋರಿಸ್ತೀನಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿದ್ರಿ ಅಂತ ಹೇಳ್ತಾ ಮತ್ತೆ ಯಾಕೆ ತಡ ಮಾಡೋಣ, ಬರ್ರಿ ಆ ಮೆರವಣಿಗೆ ನಾವು ನೋಡ್ಕೊಂಬರೋಣ.
ಒಂದು ವಿವೋ ಮೊಬೈಲ್ ಕಳೆದೈತಿ, ದಯವಿಟ್ಟು ಯಾರಿಗಾದ್ರು ಸಿಕ್ಕಿದ್ರೆ ಕೊಟ್ಬಿಡಿಪ್ಪ.
ಇರ್ಬೋದು. ಇಲ್ಲೆಲ್ಲ ಡಿಜೆಗಳನ್ನ ತರಿಸಿದಾರೆ. ಈ ವಿಜೃಂಭಣೆಯಿಂದ ಇಲ್ಲಿ ಹನುಮಂತ ಅವ್ರನ್ನ ಕರ್ಕೊಂಡು ಹೊಂಟಾರ. ಸಿಕ್ಕಾಪಟ್ಟೆ ಜನ ಬಂದಾರ ಇಲ್ಲಿ ಹನುಮಂತ ಅವ್ರನ್ನ ಬರಮಾಡ್ಕೊಳ್ಳೋದಕ್ಕೆ. ಸಿಕ್ಕಾಪಟ್ಟೆ ಟ್ರಾಫಿಕ್ ಕೂಡ ಆಗೈತಿ, ನೋಡ್ತಿರ್ಬೋದು. ಇದು ಹನುಮಂತ ಅವ್ರು ಬರಾಕತ್ತಾರ ಕಾರಲ್ಲಿ. ಹಾವೇರಿಗೆ ಅತ್ಯಂತ ಹೆಮ್ಮೆ ಪಡೋ ವಿಷಯ, ನಮ್ಮ ಜಿಲ್ಲೆಯಿಂದ ಒಬ್ರು ಬಿಗ್ ಬಾಸ್ ಅಲ್ಲಿ ವಿನ್ ಆಗ್ಯಾರ ಅಂತಂದ್ರೆ ಇದೇ ಮೊದಲನೇ ಬಾರಿ. ಸೊ ನೋಡ್ತಿರ್ಬೋದು, ಸಿಕ್ಕಾಪಟ್ಟೆ ಜನ ಬಂದು ಇಲ್ಲಿ ಅವ್ರಿಗೆ ವಿಶ್ ಮಾಡಾಕತ್ತಾರ. ಬಿಗ್ ಬಾಸ್ ಟ್ರೋಫಿ ಕೂಡ ಇಲ್ಲೇ ಇದೆ ನೋಡ್ರಿ, trophy, Bigg Boss trophy. ನಾವು ವಿಶ್ ಕೂಡ ಮಾಡಿದ್ರು ನಮ್ ಕ್ಯಾಮ್ರಾ ಹಿಡ್ಕೊಂಡು. ಹನುಮಂತ ಅವರು ತುಂಬಾನೇ ಖುಷಿ ಆಗಾಕತೈತಿ. ಎಕ್ಸ್ಪೆಕ್ಟ್ ಮಾಡಿದಿಲ್ಲ, 2-3 ಸಲ ಅವರು ನಂಗೆ ಹಾಯ್ ಮಾಡಿದ್ರು. ಸೊ ಎಲ್ಲ ನೋಡ್ತಾ ಇದಾರೆ ಒಂದ್ಸತಿ. ಫೈನಲಿ ನಮ್ಮ ಹನುಮಂತ ಅವ್ರನ್ನ ಭೇಟಿ ಆದ್ವಿ, ಸಿಗ್ತಾರೆ ಇಲ್ಲ ಅನ್ಕೊಂಡಿದ್ವಿ. ಆಕ್ಚುಲಿ 2:30ಗೆ ಇದು ಮೆರವಣಿಗೆ ಮುಗಿತೈತೆ ಅಂತ ಹೇಳಿದ್ರು. ನಾವು 2 ಗಂಟೆಗೆ ನಮ್ಮ ಊರು ಬಿಟ್ಟಿದ್ವಿ. ಸೊ ಆದ್ರೂ ರೀಚ್ ಆದ್ವಿ, ಹನುಮಂತ ಅವ್ರನ್ನ ಮಾತಾಡ್ಸಿದ್ವಿ. ಆದ್ರೆ ಆ ಗದ್ದಲದಲ್ಲಿ ಜಾಸ್ತಿ ಮಾತಾಡ್ಸೋಕ್ಕಾಗಲಿಲ್ಲ. ಸೊ thanks ಕೊಟ್ಟು ಒಂದಿಷ್ಟು ವಿಶ್ ಮಾಡಿ ಬಂದ್ವಿ. ಸೊ ತುಂಬಾ ಖುಷಿ ಆಯಿತು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ. ಹಾಗೆ Javari kannadiga channel ಇದುವರೆಗೆ ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿರಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತೀನಿ. ಮುಂದಿನ ಸಲ ಇದೇ ಥರ ಇನ್ನೊಂದು ಹೊಸ ಹೊಸದ ಸ್ಥಳದೊಂದಿಗೆ ನಿಮ್ಮ ಮುಂದೆ ಸಿಗ್ತೀನಿ. ಅಲ್ಲಿವರೆಗೂ tata, bye bye, see you.
Maruti, M, D, M, P, C, M, P.